ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಇಲ್ಲಿ ಭವ್ಯ ಆ್ಯಂಡ್ ತ್ರಿವಿಕ್ರಮ್ ಅವ್ರ ಬಗ್ಗೆನೇ ಸೊ ಪ್ರೋಮೋ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕ್ಲಿಯರಾಗಿ ಗೊತ್ತಾಗ್ತಿದೆ ಇಲ್ಲಿ ಸೊ ತ್ರಿವಿಕ್ರಮ್ ಅವರು ಸೊ ಭವ್ಯ ಅವ್ರ ಮೇಲೆ ಸಿಕ್ಕಾಪಟ್ಟೆ ಒಂದು ರೀತಿಯಲ್ಲಿ ಬೇಜಾರು ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಒಂದು ರೀತಿಯಲ್ಲಿ ಜಲಸ್ ಅನ್ನೋದು ಕಾಣಿಸ್ತಾ ಇದೆ ಗುರು. ಸೊ ಓಪನ್ ಆಗಿ ಕಾಣಿಸ್ತಾ ಇದೆ. ಸೊ ತ್ರಿವಿಕ್ರಮ್ ಅವರು ಫ್ಯಾನ್ಸ್ಗಳು ಯಾರೇ ಇದ್ದರೂ ಕೂಡ ಅದು ಮೇ ಬಿ ಅವರು ಅದನ್ನು ಒಪ್ತಾರೆ ಅಂತ ಅನ್ಕೊತೀನಿ. ಯಾಕೆ ಅಂತಂದರೆ ಅದು ಅವರು ತ್ರಿವಿಕ್ರಮ್ ಅವರೇ ಒಪ್ಕೊಂಡಿರೋ ಪ್ರಕಾರ ಸೊ ಭವ್ಯ ಮೇಲೆ ನಾನೇ ಎಷ್ಟೋ ಸರಿ ಸೊ ಜಲಸ್ ಅನ್ನೋದು ಪಟ್ಟಿದ್ದೀನಿ, ಬಟ್ ನೀನು ನನ್ನ ನನ್ನ ಮೇಲೆ ಜಲಸ್ ಅನ್ನೋದು ಯಾವುದೇ ರೀತಿಯಲ್ಲಿ ತೋರಿಸಿಲ್ಲ ಅಂತ ತ್ರಿವಿಕ್ರಮ್ ಅವರೇ ಹೇಳಿದ್ದಾರೆ ಸೊ ಭವ್ಯ ಅವರಿಗೆ. ಸೊ ಇದರಲ್ಲಿ ಪ್ರಾಕ್ಟಿಕಲಾಗಿ ಇವಾಗ ಗೊತ್ತಾಗ್ತಾ ಇದೆ, ಸೊ ರಿಯಾಲಿಟಿ ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ ತ್ರಿವಿಕ್ರಮ್ ಅವರು. ಸೊ ಯಾವಾಗ ಯಾವಾಗ ಭವ್ಯ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಟಾಸ್ಕಲ್ಲಾದರೂ ಆಗಿರ್ಬೋದು, ಬೇರೆ ಬೇರೆ ಆಟದಲ್ಲಿ ಮನೆಯಲ್ಲಿ ಅಂತಂದಾಗ, ಸೊ ಅಲ್ಲಿ ತ್ರಿವಿಕ್ರಮ್ ಅವ್ರಿಗೂ ಒಂದು ರೀತಿಯಲ್ಲಿ ಜಲಸ್ ಖಂಡಿತವಾಗ್ಲೂ ಭವ್ಯ ಮೇಲಿದೆ ಅವರಿಗೆ. ಆ್ಯಂಡ್ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಅದನ್ನು ತೋರಿಸ್ಕೊಂಡಿದ್ದಾರೆ. ಸೊ ಕೆಲವು ಟೈಮಲ್ಲಿ ಬೇರೆಯವ್ರ ಜೊತೆಗೆ ಸೇರಿಕೊಂಡು ಭವ್ಯಗೆ ಗೇಲಿ ಮಾಡುವಂಥದ್ದು, ಆಮೇಲೆ ಚಿಕ್ಕದಾಗಿ ಕೆಲವು ಟೈಮಲ್ಲಿ ಹೊಡೆದಿರುವಂಥದ್ದು ಇದೆ. ಓಕೆ, ಸೊ ಅದು ಇವಾಗ ಅತಿ ಆಗ್ತಾ ಇದೆ. ಸೊ ಯಾವಾಗ ಯಾವಾಗ ಭವ್ಯ ಸೊ ಆ ಒಂದು ಕಂಫರ್ಟ್ ಝೋನ್ ಇದೆ, ಮೀನ್ಸ್ ತ್ರಿವಿಕ್ರಮ್ ಒಂದು ಜೊತೆಯಿಂದ ಹೊರಗಡೆ ಬಂದು ಸೊ ಚೆನ್ನಾಗಿ ಆಡ್ತಾರಲ್ಲ, ಸೊ ಆವಾಗ ತಡ್ಕೊಳಕ್ಕಾಗೋದಿಲ್ಲ ತ್ರಿವಿಕ್ರಮ್ಗೆ. ಓಕೆ, ಅದನ್ನು ಮುಚ್ಚಿಡೋಕ್ಕೂ ಖಂಡಿತವಾಗ್ಲೂ ಆಗ್ತಾಯಿಲ್ಲ ಅವನಿಗೆ. ಸೊ ಅದನ್ನು ಪದೇ ಪದೇ ತೋರಿಸ್ಕೊತಿದ್ದಾನೆ, ಅರ್ಥ ಆಗ್ತಿಲ್ಲ ನನಗೇನಾಗ್ತಿದೆ ಅಂತ. ಸೊ ಇವತ್ತಿನ ಒಂದು ಪ್ರೋಮೋದಲ್ಲಿ ನೋಡಿದಿರೋ ಪ್ರಕಾರ ಕೂಡ ಫುಲ್ ಕೆಲವೊಂದು ಎಮೋಷ್ನಲ್ ಆಗಿರುವಂಥ ಮಾತುಗಳೆಲ್ಲ ಆಡ್ತಿದ್ದಾರೆ. ಸೊ ನೂರ ಐದು ದಿನ ಒಂದಿದ್ದ ಜೊತೆಗಿದ್ದಂಥ ಇವನ್ನ ಬಿಟ್ಟು ಸೊ ಅಲ್ಲಿ ಮೋಕ್ಷಿತ ಜೊತೆಗೆ ಹೋಗಿ ಆಡ್ತೀರಾ ನನ್ನ ಹೊರಗಡೆ ಇಟ್ಟು ಅಂತ ಮಾತುಗಳು ಕೂಡ ಎಲ್ಲ ಬರ್ತಾ ಇದೆ. ಸೊ ನನಗೆ ಒಂದು ರೀತಿಯಲ್ಲಿ ತ್ರಿವಿಕ್ರಮು ಸೊ ಭವ್ಯಗೆ ಮೈಂಡ್ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದಾನೆ ಅನ್ನೋ ರೀತಿಯಲ್ಲೇ ಅನಿಸುತ್ತೆ. ಓಕೆ, ಆ್ಯಂಡ್ ಮೈಂಡ್ ವಾಶ್ ಆಗ್ತಾರ ಭವ್ಯ ಅಂತಂದರೆ ಆಗಿದ್ದಾರೆ. ಎಮೋಷ್ನಲ್ ಆಗಿರುವಂಥ ಒಂದು ಮಾತುಗಳನ್ನು ಹೇಳಿ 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 ಆ ಹುಡುಗಿಗೆ ಒಂದು ರೀತಿಯಲ್ಲಿ ಸೊ ತನಗಿಂತ ಜಾಸ್ತಿ ಬೆಳಿಬಾರ್ದು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲೇ ಇಟ್ಕೊಂಡು ಬಂದಿದ್ದಾನೆ. ಸೊ ಇವ್ರು ಹೇಳ್ತಾರೆ, ಸೊ ಅಂದರೆ ಒಂದು ರೀತಿಯಲ್ಲಿ ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊತಿದ್ದೀರಾ ಅನ್ನೋ ಒಂದು ಮಟ್ಟಕ್ಕೆ ಹೇಳುವಂಥ ತ್ರಿವಿಕ್ರಮ್ ಅವರು ನೂರ ಐದು ದಿನ ನಮ್ಮ ಜೊತೆಗಿದ್ದು ಸೊ ಇವಾಗ ಮೋಕ್ಷಿತ ಹೆಸರು ತೊಗೊಂಡೆ ಅಂತ ಹೇಳ್ತಾರೆ. ಆದರೆ ಇದೇ ತ್ರಿವಿಕ್ರಮ್ ಅವರು ಸೊ ಅವ್ರಿಗೆ ಹೇಳ್ತಾರೆ ನೀನು ನನ್ನ ಕಾಂಪಿಟೇಟರು ಹಾಗೆ ಹೀಗೆ ಅಂತ ಮೊನ್ನೆ ಎಪಿಸೋಡಲ್ಲಿ ಹೇಳ್ತಾರೆ. ಆದರೆ ಮೊನ್ನೆ ವೀಕೆಂಡ್ ಎಪಿಸೋಡಲ್ಲಿ ಮನೆಯಿಂದ ಆಚೆ ಯಾರು ಹೋಗಬೇಕು ಅಂತಂದಾಗ ಸೊ ಅಲ್ಲಿ ಬೇರೆಯವ್ರು ಇನ್ನೂ ಇರ್ತಾರೆ ಆಪ್ಷನ್ನಲ್ಲಿ, ಅವ್ರನ್ನೆಲ್ಲ ಬಿಟ್ಟು ಸೊ ಭವ್ಯ ಅವರು ಆಚೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಇದು ಹಾಗಿದ್ರೆ ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ? ಸೊ ಇವರು ಫ್ರೆಂಡ್ಶಿಪ್ನ ಯಾವ ರೀತಿಯಲ್ಲಿ ನೋಡ್ತಿದ್ದಾರೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಆ ಹುಡುಗಿನ ಒಂದು ರೀತಿಯಲ್ಲಿ ಯೂಸ್ ಮಾಡ್ಕೊತಿದ್ದಾರೆ. ಆ್ಯಂಡ್ ಅವರು ಈ ಒಂದು ಕ್ಯಾರೆಕ್ಟರ್ ಅನ್ನೋದು ಇರುತ್ತಲ್ಲ, ಸೊ ಅದು ಎಲ್ಲೋ ಒಂದು ತಕ್ಕ ಮಟ್ಟಿಗೆ ಬಿದ್ದೋಗ್ತಾ ಇದೆ ಅನ್ನೋ ರೀತಿಯಲ್ಲಿ ನಂಗೆ ಅನ್ನಿಸ್ತಾ ಇದೆ. ಆ್ಯಂಡ್ ಅಲ್ಲಿ ಕ್ಲಿಯರಾಗಿ ಭವ್ಯ ಹೇಳ್ತಿದ್ದಾರೆ ಆ ಥರದ್ದು ಏನೂ ಇಲ್ಲ, ನೀವೇ ಒಂದು ರೀತಿಯಲ್ಲಿ ಸುಮ್ಮನೆ ಏನೇನೋ ಒಂದು ಊಹೆ ಮಾಡಿಕೊಂಡು ಇದು ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಆ ಒಂದು ಮಾತು ಹೇಳಿದ್ದಕ್ಕೆ ಈ ಮನುಷ್ಯನಿಗೆ ತಡ್ಕೊಳಕ್ಕಾಗೋದಿಲ್ಲ. ಒಂದು ರೀತಿಯಲ್ಲಿ ಪುಂಗೋದೆಲ್ಲ ಬೇಡ ನನಗೆ, ಹಾಗೆ ಹೀಗೆ. ಕೆಲವು ಟೈಮಲ್ಲಿ ತ್ರಿವಿಕ್ರಮ್ ಕಡೆಯಿಂದ ಕೂಡ ಪದ ಬಳಕೆಗಳು ಹೆಂಗಿರುತ್ತೆ ಅಂತಂದರೆ ಒಂದು ರೀತಿಯಲ್ಲಿ ಅದು ಅತಿರೇಕದಲ್ಲಿ ಹೊಂಟೋಗುತ್ತೆ. ಅದು ಭವ್ಯಾಗಂತೂ ಕೆಲವು ಟೈಮಲ್ಲಿ ಪದ ಬಳಕೆಗಳು ಯೂಸ್ ಮಾಡಿದ್ದಾರೆ. ಸೊ ಅದು ಇವು ಯಾರೇ ಅಷ್ಟು ಕ್ಲೋಸ್ ಫ್ರೆಂಡ್ಸು ಅಥವಾ ಏನೇ ಇದ್ದರೂ ಕೂಡ ಆ ರೀತಿಯಲ್ಲಿ ಯೂಸ್ ಮಾಡಲ್ಲ. ಅದರಲ್ಲೂ ಮುಖ್ಯವಾಗಿ ಒಂದು ಹುಡುಗಿಗೆ.
ನಿನ್ನೆ ರಾತ್ರಿ ಎಪಿಸೋಡಲ್ಲೂ ಕೂಡ ಸೊ ಒಂದು ಅದು ಬೀಪ್ ಬರೋ ಮಟ್ಟಿಗೆ ಒಂದು ಪದ ಬಳಕೆ ಮಾಡ್ತಾರೆ ಅಂತಂದರೆ ಇನ್ನು ಯಾವುದು ಗುರು ಇವತ್ತು ಫ್ರೆಂಡ್ಶಿಪ್ಪು, ಯಾವ ಬಾಂಡಿಂಗು, ಯಾವ ಟ್ರೂ ಬಾಂಡಿಂಗ್ ಅಂತ ಅರ್ಥ ಆಗ್ತಿಲ್ಲ ನನಗೆ. ಇಷ್ಟೊಂದು ಜಲಸು ಅಥವಾ ಇಷ್ಟೊಂದು ಹೊಸ್ ಹೊಟ್ಟೆ ಕಿಚ್ಚು, ಇಷ್ಟೊಂದು ಉರಿ ಅನ್ನೋದು ದೇವರಾಣೆಗೂ ಯಾರ ಹತ್ರನೂ ಇರಲ್ಲ, ನನ್ನ ಪ್ರಕಾರ ಇರಬಾರ್ದು. ಆ್ಯಂಡ್ ಇನ್ನೇನು ಒಂದು ವಾರ ಇದೆ ಅಂತಂದಾಗ ಅವ್ರವ್ರ ಇಂಡಿವಿಜುವಲ್ ಗೇಮ್ನ ಆಡಲೇಬೇಕಾಗತ್ತೆ. ಅದರಲ್ಲಿ ತ್ರಿವಿಕ್ರಮ್ ಆದರೂ ಆಗಿರ್ಬೋದು, ರಜತ್ತು, ಯಾರು ಅದು ನೋಡೋಂಗಿಲ್ಲ. ಆದರೂ ಕೂಡ ಒಂದು ಚಾನ್ಸ್ ಆ ಹುಡುಗಿ ಕೊಟ್ಟಿದ್ದಾಳೆ. ಆದರೂ ಕೂಡ ಅದಾದಮೇಲೂ ಕೂಡ ತಿರ್ಗಾ ಆ ಹುಡುಗಿ ಮೇಲೆ ನಿನ್ನೆ ಒಂದು ಎಪಿಸೋಡಲ್ಲಿ ಆ ಒಂದು ಮಟ್ಟಿಗೆ ರೇಗಾಡುವಂಥದ್ದು, ಕೂಗಾಡುವಂಥದ್ದು, ಪದ ಬಳಕೆಗಳು, ಬೀಪ್ ಸೌಂಡ್ ಬ ಕೊಡೋ ರೇಂಜಿಗೆ ಪದ ಬಳಕೆಗಳು. ಅವಳು ಕೇಳ್ತಾಳೆ ಹೋಗಿ, ಅಂದರೆ ಯಾಕೆ ಬೇಜಾರಾಗಿದ್ದೀರಾ, ಸೊ ಏ ಟಾಸ್ಕಲ್ಲಿ ಯಾರೂ ಅವಕಾಶ ಕೊಡಲಿಲ್ಲ ಅಂತಂದಾಗ ನೆಕ್ಸ್ಟ್ ಟಾಸ್ಕಲ್ಲಿ ಅವಕಾಶ ಕೊಡ್ತಾರೆ ಅವ್ರಿಗೆ. ಆ ಅವಕಾಶ ಕೊಟ್ಟಾದ್ಮೇಲೂ ಕೂಡ ಟಾಸ್ಕ್ ಇನ್ನೇನು ನಡೀತಾ ಇದೆ ಅನ್ನೋ ಟೈಮಲ್ಲೂ ಕೂಡ ಕಿತ್ತಾಟ ಅಲ್ಲಿ. ನನಗೆ ಯಾಕೆ ಚಾನ್ಸ್ ಕೊಟ್ಟೆ, ಏನು ಕಾರಣ ಕೊಟ್ಟೆ, ಅದು ಇದು ಏನೋ ಒಂದು ಭವ್ಯ ಮೇಲೆ ಸುಮ್ಮನೆ ರೇಗಾಡುವಂಥದ್ದು. ಏನು ಇವು ಹೊರಗಡೆ ಏನು ಜನ ಅರ್ಥ ಮಾಡ್ಕೊತಾರೆ ಅನ್ನೋದು ಕೂಡ ಅಷ್ಟು ಅಷ್ಟು ಇದು ಇಲ್ವಾ? ತನ್ನ ಬುಡಕ್ಕೆ ಒಂದು ಸ್ವಲ್ಪ ಏನೋ ಯಾರೋ ಒಬ್ರು ಮಾತಾಡಿದ ತಕ್ಷಣ ಸೊ ಈ ಒಂದು ಮಟ್ಟಿಗೆ ಉರ್ಕೊಳ್ಳೋದ ಅರ್ಥನೇ ಆಗೋದಿಲ್ಲ ನನಗೆ. ಪದ ಬಳಕೆಗಳು ನಿಜವಾಗ್ಲೂ ತ್ರಿವಿಕ್ರಮರದ್ದು ಅಷ್ಟು ಸರಿ ಅಂತ ನನಗನ್ನಿಸ್ತಾ ಇಲ್ಲ. ಬಟ್ ಅವರು ಈ ಒಂದು ಟೈಮಲ್ಲಿ ಬಂದು ಈ ರೀತಿಯಲ್ಲಿ ಆಡ್ತಿರೋವಂಥದ್ದು ನಿಜವಾಗ್ಲೂ ತಪ್ಪು ಅಂತ ನನಗನ್ಸುತ್ತೆ. ಯಾಕಂದರೆ ಇವರು ರಜತ್ ಜೊತೆ ಸೇರಿಕೊಂಡು ಇದೇ ಭವ್ಯಗೆ ಒಂದು ರೀತಿಯಲ್ಲಿ ರೇಗಾಡ್ತಾರೆ, ರೇಗಿಸ್ತಾರೆ. ಬಟ್ ಇವಾಗ ಅದೇ ಭವ್ಯ ಒಂದು ಇಂಡಿವಿಜುವಲ್ ಆ ಒಂದು ಕಂಫರ್ಟ್ ಝೋನಿಂದ ಹೊರಗಡೆ ಬಂದಾದಮೇಲೆ ಸೊ ತಿರ್ಗಾ ಇವಾಗ ಆ ಹುಡುಗಿ ಮೇಲೇ ಹಾಗೆ ಹೀಗೆ ಎಮೋಷ್ನಲ್ ಆಗಿರುವಂಥ ಡೈಲಾಗ್ಗಳು ಹೊಡ್ಕೊಂಡು ಸೊ ಈ ಥರ ಕ್ಯಾರೆಕ್ಟರ್ ಇದ್ದರೆ ಖಂಡಿತವಾಗ್ಲೂ ಬಿಗ್ ಬಾಸ್ ಗೆಲ್ಲಕ್ಕೆ ಅರ್ಹತೆ ಇಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಅವ್ರದ್ದೊಂದು ಇದಿದೆ, ಈ ಅವ್ರದ್ದಂತಲ್ಲ, ನಮ್ಮದು ಕೆಲವು ಜನಗಳದ್ದು ಮನಸ್ಥಿತಿನೇ ಆ ರೀತಿ. ಏನಂದರೆ ನಮ್ಮ ಪಕ್ಕದಲ್ಲಿದ್ದಂಥವ್ರು ಬೆಳಿಬೇಕು, ಆದರೆ ಎಲ್ಲಿ ಗಂಟ ಹೇಳಿ, ಸೊ ನಮ್ಮ ಒಂದು ಲೆವೆಲ್ಗಿಂತ ಕೆಳಗಡೆನೇ ಬೆಳಿಬೇಕು ಹೊರತು ನಮಗಿಂತ ಮೇಲೆ ಬೆಳೆದಾಗ ತಡ್ಕೊಳಕ್ಕಾಗೋದಿಲ್ಲ. ಅದೇ ಆಗ್ತಿರುವಂಥದ್ದು ಇಲ್ಲಿ ತ್ರಿವಿಕ್ರಮ್ ಜೀವನದಲ್ಲಿ. ಸೊ ಭವ್ಯಗಳು ಚೆನ್ನಾಗಿ ಆಡಬೇಕು, ಬಟ್ ಆದರೆ ನನಗಿಂತ ಜಾಸ್ತಿ ಚೆನ್ನಾಗಿ ಆಡಬಾರ್ದು ಅವಳು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ತ್ರಿವಿಕ್ರಮ್ ಇರೋವಂಥದ್ದು. ಸೊ ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಅವನು ತಿದ್ಕೊತಾನೋ ಬಿಡ್ತಾನೋ ಗೊತ್ತಿಲ್ಲ, ಬಟ್ ನಾವು ಜನಗಳಾದಂಥವ್ರು ನಾವು ನೋಡ್ತಾ ಇದ್ದೀವಿ ಏನೇನು ಆಗ್ತಾಯಿದೆ ಅಂತ ಹೇಳ್ಬಿಟ್ಟು. ಓಕೆ, ಸೊ ನಿಮಗೇನು ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್.